ಬಲ್ಪ ಕೇನ್ಯ ಗ್ರಾಮದ ಸರ್ವ ದೇವಾಲಯದ ದೇವರುಗಳು ಹಾಗೂ ದೈವಗಳಿಗೆ ವಂದಿಸಿಕೊಳ್ತಾ, ಇವತ್ತು ಗ್ರಾಮ ವಿಕಾಸ ಪ್ರತಿಷ್ಠಾನ ರೀ ಬಲ್ಪ ಕೇನ್ಯ ಇದರ ಗ್ರಾಮ ಉತ್ಸವ ಸಮಿತಿ ಇದರ ಆಶ್ರಯದಲ್ಲಿ ಸಂಸದರ ಆದರ್ಶ ಗ್ರಾಮದ ಗ್ರಾಮೋತ್ಸವ 2024ರ ಈ ಕಾರ್ಯಕ್ರಮದ ಸಭಾ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ನಮ್ಮೆಲ್ಲ ಹಿರಿಯರು, ಮಾರ್ಗದರ್ಶಕರು, ರಾಜ್ಯಾಧ್ಯಕ್ಷರಾಗಿ, ಸಂಸದರಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಆದರ್ಶ ಗ್ರಾಮದ ರೂವಾರಿಯಾಗಿರುವಂಥ ಶ್ರೀ ನಳಿನ್ ಕುಮಾರ್ ಕಟೀಲ್ರವರೇ, ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡಿ ಆಶೀರ್ವಚನ ಮಾಡಿ ಈ ಗ್ರಾಮದ ವಿವಿಧ ದೇವಾಲಯಗಳ ಶಂಕುಸ್ಥಾಪನೆಯಿಂದ ಬ್ರಹ್ಮಕಲಶದವರೆಗೆ ಇದ್ದು ಆಶೀರ್ವಚನ ಮಾಡ್ತಾ ಬಂದಿರುವಂಥ ನಮ್ಮೆಲ್ಲ ಗುರುಗಳು ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರ ಪಾದಗಳಿಗೆ ವಂದಿಸಿಕೊಳ್ತಾ, ನಮ್ಮ ಹಿರಿಯರು ಈ ಕೇಂದ್ರದ ಸಚಿವರು ಆಗಿರುವಂಥ ಭಗವಂತ ಅಂತ ಹೇಳುವ ಹೆಸರಿನಲ್ಲಿ ಭಗವಂತನ ರೂಪದಲ್ಲಿ ನಮಗೆ ಬಂದಿರುವಂಥ ಭಗವಂತ ಖೂಬಾರವರೇ, ನಮ್ಮೆಲ್ಲ ಹಿರಿಯರು ಇವತ್ತು ಗ್ರಾಮ ಪಂಚಾಯಿತಿನವರು ಉಸಿರಾಟವನ್ನು ಮಾಡಿ ನಿರಾಳವಾಗಿ ಪಂಚಾಯಿತಿಗೆ ಸ್ಪರ್ಧಿಸಲಿಕ್ಕೆ ಇನ್ನಷ್ಟು ಚುರುಕು ತಂದಿರುವಂಥ, ಬೇಡ ಬೇಡ ಪಂಚಾಯಿತಿ ಎನ್ನುವ ಸ್ಥಿತಿಯಲ್ಲಿದ್ದ ಪಂಚಾಯತನ್ನು ನನಗೆ ಅಧಿಕಾರ ಬೇಕು ಎನ್ನುವ ನಿಟ್ಟಿನಲ್ಲಿ ಅದಕ್ಕೆ ಸಹಕಾರ ಕೊಟ್ಟು ಇವತ್ತು ಪಂಚಾಯತಿನವರು ಅಭಿವೃದ್ಧಿಯನ್ನು ಹೊಂದುತ್ತಿರುವಂಥ ಸದಸ್ಯರ ರೂವಾರಿಯಾಗಿರುವಂಥ ನಮ್ಮೆಲ್ಲ ಮಾರ್ಗದರ್ಶಕ ಈ ವಿಪಕ್ಷದ ನಾಯಕರಾಗಿರುವಂಥ ಕೋಟ ಶ್ರೀನಿವಾಸ್ ಪೂಜಾರಿ ಅವರೇ, 35 ವರ್ಷದಿಂದ ನಮ್ಮೊಟ್ಟಿಗೆ ಶಾಸಕರಾಗಿ ಸಂಸದರಾಗಿ ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಿರುವಂಥ ಹರಿಕಾರ ನಮ್ಮೆಲ್ಲ ಹಿರಿಯರಾಗಿರುವಂಥ ಮಾಜಿ ಶಾಸಕರು ಸಚಿವರಾಗಿರುವಂಥ ಎಸ್ ಅಂಗಾರವರೇ, ಈ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಗೌರವಾನ್ವಿತ ಎಲ್ಲ ಅತಿಥಿಗಳೇ, ವೇದಿಕೆ ಮುಂಭಾಗದಲ್ಲಿ ಆಸೀನವಾಗಿರುವಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಹಿರಿಯರೇ ಹಾಗೂ ಈ ಗ್ರಾಮದ ಗ್ರಾಮಸ್ಥರೇ, ಬಹಳಷ್ಟು ವಿಚಾರ ಮಾತನಾಡಿದ್ದಾರೆ. ನಾನು ಮಾತನಾಡಲಿಕ್ಕಿಲ್ಲ, ಅರ್ಜೆಂಟ್ ಹೋಗಲಿಕ್ಕೆ ನನ್ನದೊಂದು ಕಾರ್ಯಕ್ರಮ ಇರುವ ಕಾರಣ ನಿಮ್ಮೊಟ್ಟಿಗೆ ಒಂದಷ್ಟು ಸಮಯವನ್ನು ಕಳೆಯುವಂತ ಬಂದಿದ್ದೇನೆ. ಈ ಗ್ರಾಮದ ಜನ ಭಾಗ್ಯವಂತರು, ಆದರ್ಶ ಗ್ರಾಮದಲ್ಲಿ ನೀವು ಆದರ್ಶರಾಗಿದ್ದೀರಿ, ಅದು ನಿಮ್ಮ ಪುಣ್ಯ. ಅದಕ್ಕಾಗಿ ನಿಮಗೆ ಮತ್ತು ಸಂಸದರಿಬ್ಬರಿಗೂ ಮಾಜಿ ಶಾಸಕರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ. ಇವತ್ತಿನ ಈ ಗ್ರಾಮ ಅಭಿವೃದ್ಧಿ ಆಗಲಿಕ್ಕೆ ಮೂಲೆಯ ಗ್ರಾಮ, ಹಳ್ಳಿ ಗ್ರಾಮ, ಕುಗ್ರಾಮ, ಕಾಡಿನ ಪ್ರದೇಶದಲ್ಲಿರುವ ಈ ಗ್ರಾಮವನ್ನು ಅಭಿವೃದ್ಧಿ ಪಥಕ್ಕೆ ಕೊಂಡೊಯ್ಯಬೇಕೆನ್ನುವ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಕನಸು, ಗ್ರಾಮದಿಂದ ಏನು ಅಂತ್ಯೋದಯ ಪರಿಕಲ್ಪನೆ, ಪಂಡಿತ್ ದೀನದಯಾಳ್ ಅವರ ಕನಸು ನನಸಾಗಬೇಕಿದ್ರೆ ಗ್ರಾಮ ಮಟ್ಟದ ತಳಮಟ್ಟದ ಕಾರ್ಯಕರ್ತರ ಅಭಿವೃದ್ಧಿ ಆಗಬೇಕು ಎನ್ನುವ ನಿಟ್ಟಿನಲ್ಲಿ ಪ್ರತಿ ಸಂಸದರಿಗೆ ಆದರ್ಶ ಗ್ರಾಮವನ್ನು ಆಯ್ಕೆ ಮಾಡಬೇಕೆನ್ನುವ ನಿಟ್ಟಿನಲ್ಲಿ ಅವರಿಗೆ ಆದೇಶ ಕೊಟ್ಟಾಗ ನಮ್ಮ ಸಂಸದರು ಆಯ್ಕೆ ಮಾಡಿಕೊಂಡ ಗ್ರಾಮ ಕೇನ್ಯ ಬಲ್ಪ. ಅದರಿಂದಾಗಿ ಇವತ್ತು 70 ಕೋಟಿ ಅನುದಾನದಲ್ಲಿ ಈ ಗ್ರಾಮ ಅಭಿವೃದ್ಧಿಯಾಗಿದೆ ಅಂತ ಹೇಳಿದರೆ ತುಂಬ ಸಂತೋಷ. ನಾನು ಅದರಲ್ಲಿ ತುಂಬ ಸಂತೋಷ ಪಡ್ತಿದ್ದೇನೆ. ಯಾಕಂತ ಹೇಳಿದರೆ ನಾನು ನೂತನವಾಗಿ ಶಾಸಕಿಯಾಗಿದ್ದೇನೆ. ಬಲ್ಪ ಗ್ರಾಮವನ್ನು ಈಚೆಗೆ ತಲೆ ಹಾಕುವ ಸಮಸ್ಯೆ ನನಗಿಲ್ಲ. ಎಲ್ಲ ಅಭಿವೃದ್ಧಿ ಆದ ಕಾರಣ ಒಂದು ಗ್ರಾಮದ ಅಭಿವೃದ್ಧಿಯಲ್ಲಿ ನನಗೆ ಒಂದಷ್ಟು ನಿರಾಳವಾಗಿ ಇರ್ಬೋದು ಎನ್ನುವ ಭರವಸೆಯಿಂದ ಸಂತೋಷವನ್ನು ಪಡ್ತಿದ್ದೇನೆ. ಯಾವುದೇ ಪಂಚಾಯತಿನ ಸದಸ್ಯ, ಗ್ರಾಮ ತಾಲೂಕ್ ಪಂಚಾಯತ್ ಸದಸ್ಯ, MLA ಆಗದೆ ಪಕ್ಷದ ಸಂಘಟನೆಯ ಜವಾಬ್ದಾರಿ ಹೊತ್ತು RSSನ ಕಾರ್ಯಕರ್ತನಾಗಿ, ಇಡೀ ಸಂಘಟನೆಯ ಕಾರ್ಯಕರ್ತನಾಗಿ, ನೇರ ಪಕ್ಷದ ಸಂಘಟನಾ ಕಾರ್ಯದರ್ಶಿಯಾಗಿ ನೇರವಾಗಿ ಜವಾಬ್ದಾರಿ ಕೊಟ್ಟಂಥ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಸಂಸದರ ಪಟ್ಟ ಸಮರ್ಥವಾಗಿ ನಿಭಾಯಿಸುವಂಥ ಜವಾಬ್ದಾರಿ, ಅವರ ನೇರ ದಿಟ್ಟ ವ್ಯಕ್ತಿತ್ವ, ಯಾರಿಗೂ ನೇರವಾಗಿ ಮಾತನಾಡುವಂಥದ್ದು, ಯಾರಿಗೂ ಸಂತೋಷಕ್ಕಾಗಿ ಮಾತನಾಡಲ್ಲ, ಅವರಿಗೆ ಬೇಸರ ಆದರೂ ಪರವಾಗಿಲ್ಲ, ನೇರ ನೇರ ಮಾತನಾಡುವಂಥ ವ್ಯಕ್ತಿ ಎನ್ನುವ ಉದ್ದೇಶದಿಂದಲೇ ಸಂಘಟನೆ ಅವರಿಗೆ ಜವಾಬ್ದಾರಿ ಕೊಟ್ಟಿತ್ತು. ಅದನ್ನು ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಇವತ್ತು ಈ ಗ್ರಾಮವನ್ನು ಆದರ್ಶವಾಗಿ ಪಡ್ಕೊಳ್ಳುವಾಗಲೂ ಒಂದಷ್ಟು ಕಷ್ಟ ಇರ್ಬೋದಂತ ನಾವು ಅನ್ನಿಸಿದ್ರು, ನನಗೇನು ಕಷ್ಟ ಇಲ್ಲ, ಕಷ್ಟದಿಂದಲೇ ಬಂದವ. ಈ ಸಂಸ್ಥೆ ನಮ್ಮ ಭಾರತ ಕಂಡ ಕೂಡ ಕಷ್ಟದಿಂದಲೇ ಬಂದಂಥ ಈ ದೇಶ ಇವತ್ತು ಅಭಿವೃದ್ಧಿಯ ಪಥಕ್ಕೆ ಕೊಂಡೊಯ್ಯುವಾಗ ಯಾವುದು ಕಷ್ಟ ಇಲ್ಲ ಎನ್ನುವ ನಿಟ್ಟಿನಲ್ಲಿ ಈ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಅಭಿವೃದ್ಧಿ ಪಥಕ್ಕೆ ಕೊಂಡೊಯ್ಯುವಲ್ಲಿ ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಈ ಗ್ರಾಮ ಅಭಿವೃದ್ಧಿಯಾಗಿದೆ. ಇನ್ನಷ್ಟು ಅಭಿವೃದ್ಧಿಯಾಗಲಿ, ಈ ಗ್ರಾಮದ ಜನ ಕೂಡ ಆದರ್ಶ ವ್ಯಕ್ತಿಗಳಾಗಿ ಮೂಡಿ ಬರಲಿ ಅಂತ ಈ ಸಂದರ್ಭದಲ್ಲಿ ಇದಕ್ಕೆ ಸಹಕರಿಸಿದ ಎಲ್ಲ ಸಂಘ ಸಂಸ್ಥೆಯವರಿಗೆ, ಎಲ್ಲರಿಗೂ, ಈ ಪಕ್ಷದ ಹಿರಿಯರು, ಈ ಹಿಂದೆ ಕೆಲಸ ಮಾಡಿದ ಎಲ್ಲ ಹಿರಿಯರಿಗೂ ಕೂಡ ವಂದಿಸಿಕೊಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಮತ್ತೆ.